ಕನ್ಯಾ ರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಕನ್ಯಾ ರಾಶಿಯವರಿಗೋಸ್ಕರ ಜುಲೈ ತಿಂಗಳ ಮಾಸ ಭವಿಷ್ಯದ ಶುಭ ವಿಚಾರಗಳ ವಿಡಿಯೋ ಆಲ್ರೆಡಿ ಅಪ್ಲೋಡ್ ಆಗಿದೆ. ನೀವೆಲ್ಲ ನೋಡಿದ್ದೀರಾ ಅನ್ಕೊಂಡಿದ್ದೀನಿ. ನೋಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಡಿಸ್ಕ್ರಿಪ್ಷನಲ್ಲಿ ಅಥವಾ ನಮ್ಮ ಚಾನಲ್ನಲ್ಲಿ ಇರ್ತದೆ, ದಯವಿಟ್ಟು ನೋಡಿ. ಇದು ಕನ್ಯಾ ರಾಶಿಯವರಿಗೋಸ್ಕರ ಜುಲೈ ತಿಂಗಳಿಗೋಸ್ಕರ ಎಚ್ಚರಿಕೆಗಳ ವಿಡಿಯೋ. ನಾನು ಕನ್ಯಾ ರಾಶಿಯವರಿಗೋಸ್ಕರ ಒಂದು 5 ಎಚ್ಚರಿಕೆಗಳನ್ನು ಕೊಡ್ತೇನೆ ಈ ವಿಡಿಯೋದಲ್ಲಿ. ಇದನ್ನ ದಯವಿಟ್ಟು ನೀವು ಹೆದರಿಸ್ತಾ ಇದ್ದೇನೆ ಅನ್ನೋಂಥ ದಯವಿಟ್ಟು ತಪ್ಪು ತಿಳ್ಕೊಳ್ಬೇಡಿ. ನಿಜವಾಗ್ಲೂ ನಾನು ಹೆದರ್ಸ್ಲಿಕ್ಕೋಸ್ಕರ ವಿಡಿಯೋ ಮಾಡ್ತಿರೋದಲ್ಲ. ಪ್ರತಿ ತಿಂಗಳು ಸಹ ಪ್ರತಿಯೊಬ್ಬ ರಾಶಿಯವರಿಗೂ ಶುಭವೂ ಇರುತ್ತೆ, ಅಶುಭವೂ ಇರುತ್ತೆ. ಶುಭಕ್ಕೋಸ್ಕರ ಬೇರೆ ವಿಡಿಯೋ, ಅಶುಭಕ್ಕೋಸ್ಕರ ಬೇರೆ ವಿಡಿಯೋ ಮಾಡಿ ಕೊಡ್ತಾ ಇದ್ದೇನೆ ಅಷ್ಟೇ. ಎರಡು ಬೇರೆ ಬೇರೆ ವಿಡಿಯೋ ಸ್ವರೂಪದಲ್ಲಿ ನಿಮಗೆ ಕೊಡ್ತಾ ಇದ್ದೇನೆ ಅಷ್ಟೇ, ಇನ್ನೇನು ಅದರಲ್ಲಿ ಇದಿಲ್ಲ. ಸೊ ಆಮೇಲೆ ನಾನು ಪರಿಹಾರವನ್ನು ಸಹ ತಿಳಿಸ್ತೇನೆ, ಏನು ಮಾಡಿಕೊಳ್ಬಹುದು ಪರಿಹಾರ ಅನ್ನುವಂಥದ್ದು. ಸೊ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಈ ಥರ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಯೂಟ್ಯೂಬಲ್ಲಿ ನಮ್ಮ ಈ ವಿಡಿಯೋ ನೋಡ್ತಾ ಇದ್ದೀರಾ ಇವಾಗ, ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ದಯವಿಟ್ಟು ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಹೊತ್ಕೊಂಡು ಆಲ್ ಅಂತ ಮಾಡ್ಕೊಳ್ಳಿ. ಇಲ್ಲ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದೀರಾ ಈ ವಿಡಿಯೋನ, ನಮ್ಮ ಪೇಜ್ನ ಫಾಲೋ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ, ಶೇರ್ ಮಾಡಲಿಕ್ಕೆ ಮರಿಬೇಡಿ. ಒಳ್ಳೇದಾಗ್ಲಿ. ಮೊದಲನೇದಾಗಿ ನಾನು ಜುಲೈ ತಿಂಗಳ ಗ್ರಹ ಸ್ಥಿತಿಗಳನ್ನ ಹೇಳ್ತೇನೆ ನೋಡಿ. ಜುಲೈನಲ್ಲಿ ಜುಲೈ 6ನೇ ತಾರೀಕು ಕರ್ಕಾಟಕ ರಾಶಿಗೆ ಶುಕ್ರಗ್ರಹಣ ಸಂಚಾರವಾಗಲಿದೆ. 6ನೇ ತಾರೀಕಿನ ತನಕ ಮಿಥುನ, ಆಮೇಲೆ ಕರ್ಕಾಟಕಕ್ಕೆ ಶುಕ್ರಗ್ರಹಣ ಎಂಟ್ರಿ. ಇನ್ ಜುಲೈ 12ನೇ ತಾರೀಕು ವೃಷಭ ರಾಶಿಗೆ ಕುಜ ಬರ್ತಾನೆ, ಅಲ್ಲಿ ತನಕ ಮೇಷ, 12ನೇ ತಾರೀಕು ನಂತರ ವೃಷಭ ರಾಶಿಗೆ ಕುಜಗ್ರಹಣ ಸಂಚಾರ. ಇನ್ನು ಜುಲೈ 16ನೇ ತಾರೀಕು ಕರ್ಕಾಟಕ ರಾಶಿಗೆ ರವಿಗ್ರಹಣ ಸಂಚಾರ, ಅಲ್ಲಿ ತನಕ ಮಿಥುನ ರಾಶಿ, ನಂತರ ಕರ್ಕಾಟಕ ರಾಶಿಗೆ ರವಿಗ್ರಹಣ ಸಂಚಾರ. ಇನ್ನು ಜುಲೈ 19ನೇ ತಾರೀಕಿಗೆ ಸಿಂಹರಾಶಿಗೆ ಬುಧಗ್ರಹಣ ಸಂಚಾರ, ಅಲ್ಲಿ ತನಕ ಕರ್ಕಾಟಕ, ನಂತರ ಸಿಂಹರಾಶಿಗೆ ಬುಧಗ್ರಹಣ ಸಂಚಾರವಾಗುವ ಲಕ್ಷಣಗಳು ಜಾಸ್ತಿ ಕಂಡು ಬರ್ತಾ ಇದೆ. ಸೊ ಇದು ಪ್ರಧಾನವಾಗಿ ಜುಲೈ ತಿಂಗಳ ಗ್ರಹಸ್ಥಿತಿಗಳು. ಎಸ್ ವೀಕ್ಷಕರೇ, ಗ್ರಹಸ್ಥಿತಿಗಳು ಈ ರೀತಿಯಲ್ಲಿರ್ಬೇಕಾದ್ರೆ ಎಚ್ಚರಿಕೆಗಳು ಏನು, ಯಾವ ರೀತಿ ಎತ್ತ ಅಂತ ನೋಡ್ಲಿಕ್ಕೆ ಹೋದ್ರೆ ನೋಡಿ, ಮೊದಲನೇ ಎಚ್ಚರಿಕೆ ನಾನು ನಿಮಗೆ ಕೊಡ್ತಕ್ಕಂಥದ್ದು ನಿಮ್ಮ ಉದ್ಯೋಗದ ಬಗ್ಗೆ. ಒಂಥರ ಏನು ನಿಮ್ಮ ಕಣ್ಣುಗಳನ್ನು ನೀವೇ ನಂಬಲಿಕ್ಕಾಗದಂತೆ, ಅಥವಾ ಇದನ್ನೇನು ನಿಜವಾಗಿ ನಡೀತಾ ಇದೆಯಾ, ಅಥವಾ ಏನು ಕನ್ಸು ಕಾಣ್ತಾ ಇದೀನಾ, ಏನ್ ಕತೆ ಇದು, ಸಡನ್ನಾಗಿ ಹಿಂಗೆ ಯಾರು ತಿರುಗಲ್ವಲ್ಲ ಅಂತ ಹಿಂಗೆ ಅಪ್ಸೈಡ್ ಡೌನ್ ಥರ ಅಂತಹ ಒಂದು ವ್ಯತ್ಯಾಸವಾಗುವ ಸಾಧ್ಯತೆ 19ನೇ ತಾರೀಕಿನ ನಂತರ ಜಾಸ್ತಿ ಕಂಡು ಬರ್ತಾ ಇದೆ. ಏನಾಗುತ್ತೆ, 16ನೇ ತಾರೀಕಿನ ತನಕ, 19ನೇ ತಾರೀಕಿನ ತನಕ ನಿಮ್ಮ ಕರ್ಮಾಧಿಪತಿಯಾದಂತಹ ಬುಧಗ್ರಹ ಲಾಭಸ್ಥಾನದಲ್ಲಿರ್ತಾನೆ. 16ನೇ ತಾರೀಕಿನ ತನಕ ರವಿಗ್ರಹ ಕರ್ಮಸ್ಥಾನದಲ್ಲಿರ್ತಾನೆ. ಸೊ ಉದ್ಯೋಗದ ವಿಚಾರ ಇದೆಯಲ್ಲ, ಜೂನ್ನಲ್ಲಿದ್ದಂಗೆ ಜುಲೈ ಇರಲ್ಲ. ಸೊ 15ನೇ ತಾರೀಕಿನ ತನಕ 10ನೇ ಮನೆಯಲ್ಲಿ ರವಿ ವ್ಯಯಾಧಿಪತಿ, ರವಿ ಉದ್ಯೋಗಕಾರಕ, ಕರ್ಮಸ್ಥಾನದಲ್ಲಿ ಒಳ್ಳೇದಲ್ಲ. ಕಾರಕೋ ಭಾವನಾಶಾಯ ಒಂದಾದ್ರೆ ವ್ಯಯಾಧಿಪತಿ ಆಗಿ ಉದ್ಯೋಗದಲ್ಲಿರ್ತಕ್ಕಂಥದ್ದು. ನಂತರ ಏನಾಗ್ಬಿಡುತ್ತೆ, ರವಿ ಲಾಭಸ್ಥಾನಕ್ಕೆ ಬಂದರೂ ಸಹ ಬುಧಗ್ರಹ ನಿಮ್ಮ ಕರ್ಮಾಧಿಪತಿ ವ್ಯಯಸ್ಥಾನಕ್ಕೆ ಬಂದ್ಬಿಡ್ತಾನೆ, 12ನೇ ಮನೆಗೆ ಬಂದ್ಬಿಡ್ತಾನೆ. ಸೊ ವ್ಯಯದಲ್ಲಿ ಕರ್ಮಾಧಿಪತಿ ಹಾಗೂ ಅಲ್ಲಿ ತನಕ ನಿಮಗೆ ರವಿಗ್ರಹ ಕರ್ಮಸ್ಥಾನದಲ್ಲಿ. ಸೊ ಓವರ್ ಆಲ್ ಆಗಿ ನೋಡಿದಾಗ ನಿಮಗೆ ಜೂನ್ ತಿಂಗಳಿದ್ದಂಗೆ ಉದ್ಯೋಗ ಇರಲ್ಲ, ಫುಲ್ ಅಪ್ಸೈಡ್ ಡೌನ್ ತರ ಫುಲ್ ಚೇಂಜ್ ಆಗ್ಬಿಡುತ್ತೆ. ಒಂಥರ ಏನ್ ನಡೀತಾ ಇದೆ ಜಾಬಲ್ಲಿ ಅನ್ನೋದು ಗೊತ್ತಾಗಲ್ಲ. ಜಾಬ್ ರಿಸೈನ್ ಮಾಡ್ತಕ್ಕಂಥದ್ದು, ಅವರೇ ತೆಗೆದಾಕ್ತಕ್ಕಂಥದ್ದು, ಅಥವಾ ಏನೋ ಬೇರೆ ಬೇರೆ ಬಿಸ್ನೆಸ್ ಮಾಡೋಣ, ಅದ್ ಮಾಡೋಣ, ಇದು ಮಾಡೋಣ ಅನ್ನೋ ರೀತಿಯಲ್ಲಿ ನೀವೇ ಜಾಬ್ ರಿಸೈನ್ ಮಾಡ್ತಕ್ಕಂಥದ್ದು. ಸೊ ಜಾಬ್ ವಿಚಾರ ಒಂದ್ ಸ್ವಲ್ಪ ಅಲ್ಲೋಲ ಕಲ್ಲೋಲವಾಗುವಂತಹ ಸಾಧ್ಯತೆ ತೀರಾ ಜಾಸ್ತಿ ಇದೆ ಆಲ್ರೆಡಿ ಜಾಬಲ್ಲಿ ಇರ್ತಕ್ಕಂಥವರಿಗೆ. ಸೊ ದಯವಿಟ್ಟು ಸ್ವಲ್ಪ ಕಾಮ್, ಪ್ರಶಾಂತತೆಯನ್ನ ಮೇಂಟೈನ್ ಮಾಡಿ. ಎಂತಹ ಒತ್ತಡಗಳು ಬಂದರೂ ಸಹ ಒತ್ತಡಕ್ಕೆ ಮಣಿಬೇಡಿ. ಅಂದ್ರೆ ಎಂತ ಹೇಳ್ತೀವಿ, ನಿಮ್ಮ ಉದ್ಯೋಗ ಖಾತ್ರಿಯನ್ನ ಗಟ್ಟಿ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಉದ್ಯೋಗ ಉದುರೋಗ್ಬಾರ್ದು, ಆ ಥರ ನೋಡ್ಕೊಳ್ಳಿ, ಅದೇ ಬಹಳ ಮುಖ್ಯವಾಗಿರ್ತದೆ. ಆದ್ರಿಂದ ಇನ್ನು ಏನು ಉದ್ಯೋಗನ ಇಲ್ಲ, ನಮ್ಗೆ ಕೆಲಸ ಸಿಗುತ್ತಾ ಅಂದ್ರೆ ಕೆಲಸ ಸಿಗೋ ಸಾಧ್ಯತೆ ಇದೆ. ಈಗ ನಿರುದ್ಯೋಗಿ ಮಿಥುನ ರಾಶಿಯವರಿಗೆ ಉದ್ಯೋಗ ಸಿಗುವ, ಸಾರಿ, ನಿರುದ್ಯೋಗಿ ಕನ್ಯಾ ರಾಶಿಯವರಿಗೆ ಉದ್ಯೋಗ ಸಿಗುವ ಸಾಧ್ಯತೆ ಇದೆ. ಬಟ್ ಆ ಉದ್ಯೋಗದ ಬಗ್ಗೆ ನಿಮ್ಗೆ ಸಮಾಧಾನ ಇರಲ್ಲ. ಸೇರ್ಕೊಂಡ ಮೇಲೆ ಗೊತ್ತಾಗತ್ತೆ, ಏನ ನಾನೇನೋ ಅನ್ಕೊಂಡ್ ಬಂದೆ, ಇಲ್ಲಿ ಏನ್ ನಡೀತಾ ಇದೆ ಅಂತ. ಸೊ ಒಂದಕ್ಕೊಂದಕ್ಕೆ ಸಂಬಂಧನೇ ಇಲ್ವಲ್ಲ ಅಂತ. ಸೊ ಆ ಥರ ಡಿಸ್ಟರ್ಬ್ ಆಗ್ಬಿಡ್ತಾರೆ ಹೊಸದಾಗಿ ಸೇರ್ಕೊಂಡವ್ರು. ಆಲ್ರೆಡಿ ಕೆಲಸದಲ್ಲಿ ಇರ್ತಕ್ಕಂಥವ್ರಿಗೆ ಸಡನ್ ಆದ ಕೆಲವು ಬೆಳವಣಿಗೆಗಳು, ಉದ್ಯೋಗ ಜಾಗದಲ್ಲಾಗುವ ಅನಿರೀಕ್ಷಿತ ಬೆಳವಣಿಗೆಗಳು ಕನ್ಯಾ ರಾಶಿಯವರಿಗೆ ಬಹಳ ಹಿಂಸೆ ಕೊಡೋದು, ಜಾಬ್ ರಿಸೈನ್ ಮಾಡಿಸುವಂಥದ್ದೆಲ್ಲ ಸಾಧ್ಯತೆಗಳು ಜಾಸ್ತಿ ಕಂಡು ಬರ್ತಾ ಇದೆ. ಸ್ವಲ್ಪ ಜನಾಕರ್ಷಣೆ ಚೆನ್ನಾಗಿದ್ರೆ ಇದನ್ನು ತಕ್ಕ ಮಟ್ಟಿಗೆ ಕಂಟ್ರೋಲ್ ಮಾಡಬಹುದು. ರವಿ ಬುಧನಿಗೆ ಆರಾಧನೆ ಆಗ್ಬೇಕು, ವಿಷ್ಣು ಸಹಸ್ರನಾಮ ಓದ್ಕೊಳ್ಳಿ, ಆದಿತ್ಯ ದೇವ ಸ್ತೋತ್ರವನ್ನು ಓದ್ಕೊಳ್ಳಿ. ಇಲ್ಲ ಯಾರೂ ನಿಮ್ಮ ಹತ್ರ ಜಗಳ ಮಾಡಬಾರ್ದು, ಎಲ್ಲ ಇವಾಗ ಇಂಟರ್ವ್ಯೂಗೆ ಹೋದ್ರೆ ನೀವು ಸೆಲೆಕ್ಟ್ ಆಗ್ಬೇಕು, ಅಥವಾ ಮತ್ತೊಂದು ಕಡೆ ಆಲ್ರೆಡಿ ಜಾಬಲ್ಲಿ ಕೆಲಸದಲ್ಲಿ ಆಲ್ರೆಡಿ ನಿಮ್ಮ ಹೈಯರ್ ಅಥಾರಿಟೀಸ್, ನಿಮ್ಮ ಮೇಲಧಿಕಾರಿಗಳ ಜೊತೆ ಆಗಲಿ, ನಿಮ್ಮ ಸಹೋದ್ಯೋಗಿಗಳ ಜೊತೆಗಾಗಲಿ, ನಿಮ್ಮ ಜೊತೆ ಕೆಲಸ ಮಾಡೋ ಜೊತೆಗಾಗಲಿ, ನಿಮ್ಮ ಕೆಳಗಡೆ ಕೆಲಸ ಮಾಡೋ ಜೊತೆಗಾಗಲಿ, ಎಲ್ಲರ ಜೊತೆಗೂ ಒಂದು ಒಳ್ಳೆಯ ಆಕರ್ಷಣೆ ಇರಬೇಕು ನಿಮ್ಮಲ್ಲಿ, ಎಲ್ಲರೂ ನಿಮ್ಮ ಹತ್ರ ಆಕರ್ಷಿತರಾಗಬೇಕು ಅನ್ನುವಂಥದ್ದು ಬಹಳ ಮುಖ್ಯ. ಸೊ ಸೌಮ್ಯವಾಗಿ ನಗನಗ್ತಾ ಎಲ್ಲರನ್ನು ಚೆನ್ನಾಗಿ ಮಾತಾಡಿಸಿ, ಅದಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ಆ ಜನಾಕರ್ಷಣೆ ಚೆನ್ನಾಗಿ ಸಿಗಬೇಕು ಕನ್ಯಾ ರಾಶಿಯವರಿಗೆ ಅಂತಲೇ ಬಹಳ ಮುಖ್ಯವಾಗಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡಿ ವಿಶೇಷವಾದ ಒಂದು ಉಂಗುರ ಕೊಡ್ತೇನೆ, ನಾನು ಧಾರಣೆ ಮಾಡ್ಕೊಡೋದಿಲ್ಲ, ತ್ರಿಶಕ್ತಿ ಉಂಗುರ ಅಂತ. ಸೊ ಇದರಲ್ಲಿ ಬಹುಮುಖ್ಯವಾದಂತಹ ಮೂರು ಪದಾರ್ಥಗಳಿದೆ. ಒಂದು ಚಿಕ್ಕದಾದಂತಹ ಶಂಖು, ಮಿನಿಯೇಚರ್ ತರ ಒಂದು ಒರಿಜಿನಲ್ ಶಂಖು, ಇನ್ನೊಂದು ರುದ್ರಾಕ್ಷಿ, ಇನ್ನೊಂದು ಪಾದರಸ, ಒಂದು ಸಾಸಿವೆ ಕಾಳಿನಷ್ಟು ಅಲ್ವಾ. ಸೊ ಇದು ಬಹಳ ಅತ್ಯಂತ ಪವರ್ಫುಲ್ ಕಾಂಬಿನೇಷನ್. ವಿಶೇಷವಾದ ಪೂಜೆಯನ್ನು ಮಾಡಿ ಎನರ್ಜೈಸ್ ಮಾಡಿ ಇದನ್ನ ಕೊಡ್ತಾ ಇದ್ದೇವೆ. ವಿಡಿಯೋ ಎಂಡ್ ತನಕ ನೋಡಿ, ಎಂಡಲ್ಲಿ ಸಂಪೂರ್ಣವಾಗಿ ಇದ್ರ ಬಗ್ಗೆ ಮಾಹಿತಿ ಕೊಡ್ತೇನೆ. ನಿಮ್ಮ ಹೆಸರು ಪೂಜೆಗೆ ರಿಜಿಸ್ಟರ್ ಮಾಡ್ಕೊಂಡ್ರಾಯ್ತು, ಸ್ಕ್ರೀನ್ ನಂಬರ್ಗೆ ನೀವು ಕಾಲ್ ಅಥವಾ ವಾಟ್ಸಪ್ ಮಾಡ್ಕೊಂಡ್ರಾಯ್ತು. ವಿಡಿಯೋ ಎಂಡ್ ತನಕ ನೋಡಿ ಗೊತ್ತಾಗತ್ತೆ. ನೆಕ್ಸ್ಟ್ ಎರಡನೇ ಎಚ್ಚರಿಕೆ ಕನ್ಯಾ ರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಬುಧ ಗ್ರಹ 12ನೇ ಮನೆಗೆ ಬರ್ತಾನೆ ಅಂತ ನಾನೇನು ಹೇಳಿದ್ದೆ, 19ನೇ ತಾರೀಕು ಜುಲೈ 19ನೇ ತಾರೀಕಿಂದ ಏನ್ ಸಿಂಹರಾಶಿಗೆ ಬುಧಗ್ರಹ ಸಂಚಾರವಾಗಲಿದೆ, ಕಳೆದುಕೊಳ್ಳುವಿಕೆ ಅನ್ನುವಂಥದ್ದು ಜಾಸ್ತಿ ಆಗ್ಬಿಡುತ್ತೆ. ಸೊ ಏನ್ ಬೇಕಾದ್ರೂ ಈಗ ನಾನು ಮೊದಲನೇ ಎಚ್ಚರಿಕೆಯಲ್ಲಿ ಹೇಳ್ದಂಗೆ ಉದ್ಯೋಗ ಕಳ್ಕೋಬಹುದು, ಅಥವಾ ಯಾವ್ದಾದ್ರು ವ್ಯಕ್ತಿಗಳನ್ನ, ಅಧಿಕಾರವನ್ನ, ವಸ್ತುಗಳನ್ನ, ಅಥವಾ ಕೆಲವರು ಮರ್ಯಾದೆ ಕಳ್ಕೊಂಡಿವಿ ಸ್ವಾಮಿ ನಾವು ಅಂತೇಳಿ, ಯಾಕೆಂದ್ರೆ ರಾಶ್ಯಾಧಿಪತಿನೂ ಆಗ್ತಾನಲ್ಲ. ಇನ್ ಕೆಲವರು ಆರೋಗ್ಯ ಕಳ್ಕೊಂಡ್ವಿ ಅಂತ ಏನಾದ್ರು ಒಂದು ಕಳೆದುಕೊಳ್ಳುವ ಯೋಗ ಫಲ 19ನೇ ತಾರೀಕಿನ ನಂತರ ತೀರಾ ತೀರಾ ಜಾಸ್ತಿ ಇದೆ ಕನ್ಯಾ ರಾಶಿಯವರಿಗೆ. ಸೊ ಆದ್ರಿಂದ ಪ್ರತಿಯೊಂದನ್ನು ಸಹ ನೀವು ಬಹಳ ಏನು ಜೋಪಾನವಾಗಿ ಇಟ್ಕೊಳ್ಳಿ ಅಂತಾರಲ್ಲ ಹಾಗೆ, ಉದ್ಯೋಗ ಜೋಪಾನ, ಆರೋಗ್ಯ ಜೋಪಾನ, ಅಥವಾ ಗೌರವ ಮರ್ಯಾದೆಗಳು ಏನೇ ಬೇಕಾದ್ರೂ ಇರಲಿ, ಅದು ಸ್ವಲ್ಪ ಜೋಪಾನ ಅನ್ನೋ ರೀತಿಯಲ್ಲಿ ಸ್ವಲ್ಪ ಜೋಪಾನವಾಗಿ ಇಟ್ಕೊಳ್ಬೇಕಾದಂತಹ ಪರಿಸ್ಥಿತಿ ಇದೆ. ಸೊ ಯಾವುದೇ ಕಾರಣಕ್ಕೂ ತಾತ್ಸಾರ ಮನೋಭಾವ, ಅಯ್ಯೋ ಏನಾಗಲ್ಲ ಬಿಡ್ರಿ ಅನ್ನೋ ಥರ ಈ ತಾತ್ಸಾರ ಮನೋಭಾವ ನಿಮ್ಮನ್ನ ತಿಂದುಬಿಡ್ತದೆ. ಸೊ ದಯವಿಟ್ಟು ಹೇಳ್ತೀನಿ, ನೀವು ಇವಾಗ ತುಂಬ ಚಿಕ್ಕ ವಸ್ತುಗಳು ಎಲ್ಲಂದ್ರಲ್ಲಿ ಮೊಬೈಲು ಮತ್ತೊಂದು ಇನ್ನೊಂದು ಬಿಟ್ಟು ಕಳ್ಕೊಳ್ಳೋದ್ರಿಂದ ಹಿಡಿದು, ಮನೆಯಲ್ಲಿ ಆಭರಣ ಬಂಗಾರಗಳನ್ನ ಕಳ್ಕೊಳ್ಳೋದ್ರಿಂದ ಹಿಡಿದು ಪ್ರತಿಯೊಂದು ನಾನು ಮಾತಾಡ್ತಾ ಇದ್ದೀನಿ, ಉದ್ಯೋಗದ ತನಕ ಅಥವಾ ದುಡ್ಡು, ಚೆಕ್ಗಳು, ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ಗಳು ಪ್ರತಿಯೊಂದನ್ನು ಸಹ ಬಹಳ ಜೋಪಾನವಾಗಿ ಇಟ್ಕೋಬೇಕು. ಯಾಕಂದ್ರೆ 19ನೇ ತಾರೀಕು ಕಳೀತು ಅಂದ್ರೆ ಎಲ್ಲ ಕಳೆದುಕೊಳ್ಳುವಂತಹ ಯೋಗ ಫಲ ತೀರಾ ಜಾಸ್ತಿ ಆಗ್ಬಿಡುತ್ತೆ. ಸೊ ಅದರಿಂದ ದಯವಿಟ್ಟು ಎಚ್ಚರಿಕೆ ಅಂದ್ರಿ, ಇದು ನಿಮಗೆ ಈ ಕಳ್ಕೊಳ್ಳುವಂಥದ್ದು ಆಗಬಾರದು ಅನ್ನುವಂತಹ ದೃಷ್ಟಿಕೋನದಿಂದಲೇ ಬಹುಮುಖ್ಯವಾಗಿ ನಾವು ಕಾರ್ತವೀರ್ಯಾರ್ಜುನ ಹೋಮವನ್ನು ಮಾಡ್ತಾ ಇದ್ದೇವೆ. ಕಾರ್ತವೀರ್ಯಾರ್ಜುನೋ ನಾಮ ರಾಜಾಬಾಹು ಸಹಸ್ರವಾನ್ ತಸ್ಯ ಸ್ಮರಣ ಮಾತ್ರೇಣ ಹೃತಂ ನಷ್ಟಂಚ ಲಭ್ಯತೆ. ಕಳ್ಕೊಂಡಿದ್ದಿರಬಹುದು, ಯಾರು ನಿಮ್ಮ ಹತ್ರ ಕದ್ಕೊಂಡು ಹೋಗಿದ್ದಿರಬಹುದು, ನಿಮ್ಮನ್ನು ಬಿಟ್ಟು ಹೋಗಿದ್ದಂತಹ ವ್ಯಕ್ತಿಗಳಿರಬಹುದು, ಪುನಃ ನಿಮ್ಮ ಜೀವನದಲ್ಲಿ ವಾಪಸ್ ಮರಳಿ ಬರುವಂತಾಗಬೇಕು ಅಂತಲೇ ಅದಕ್ಕೊಂದು ಕಾರ್ತವೀರ್ಯಾರ್ಜುನ ಹೋಮ ಅಂತ ಮಾಡಿ ಈ ತ್ರಿಶಕ್ತಿ ಉಂಗುರದಲ್ಲಿ ಎರಡನೇ ಶಕ್ತಿಯೇ ಕಾರ್ತವೀರ್ಯಾರ್ಜುನ ಒಂದು ಮಂತ್ರದ ಒಂದು ಶಕ್ತಿ. ಸೊ ಆದ್ರಿಂದ ಅದಕ್ಕೆ ಸಂಬಂಧಪಟ್ಟಂತಹ ಮೂರು ನಾನಾಗ್ಲೇ ಹೇಳದಂತೆ ದ್ರವ್ಯಗಳಿಂದರಲ್ಲಿ ನಾವಿಟ್ಟು ಇದನ್ನ ತ್ರಿಶಕ್ತಿ ಉಂಗುರವನ್ನು ಮಾಡಿದ್ದೇವೆ. ವಿಡಿಯೋ ಎಂಡಲ್ಲಿ ಸಂಪೂರ್ಣವಾದ ಮಾಹಿತಿ ಕೊಡ್ತಾನೆ, ಜಸ್ಟ್ ನಿಮ್ಮ ವಿವರಗಳನ್ನ ವಾಟ್ಸಪ್ ಮಾಡ್ಕೊಂಡ್ರೆ ಸಾಕು. ಇನ್ನು ಅದು ಅಸಾಧ್ಯ, ಅದು ಶಕ್ತಿ ಇಲ್ಲದೆ ಇರತಕ್ಕಂಥವ್ರು ನಮ್ಗೆ ಏನಾದ್ರು ಒಂದು ಸಿಂಪಲ್ ಪರಿಹಾರ ಹೇಳಿ ಅಂದ್ರೆ ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡ್ಕೊಳ್ಳಿ, ಅದು ತುಂಬಾ ತುಂಬಾ ಇಂಪಾರ್ಟೆಂಟ್. ಆದಿತ್ಯ ಹೃದಯ ಸ್ತೋತ್ರವು ಬಂತು, ಇದು ಎರಡು ಬಹಳ ಇಂಪಾರ್ಟೆಂಟ್ ನಿಮಗೆ. ಜುಲೈ ತಿಂಗಳು ಪ್ರತಿ ದಿವಸ ಒಂದು ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲ ಅನ್ನೋ ಥರ ಅದನ್ನ ಎಷ್ಟು ಜಾಸ್ತಿ ಸಲ ಆಗುತ್ತೋ ಅಷ್ಟು ಜಾಸ್ತಿ ಸಲ ಅದನ್ನ ಪಠ ಓದ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯವಾಗ್ತದೆ. ಇನ್ನು ಮೂರನೇ ಎಚ್ಚರಿಕೆ ಕನ್ಯಾ ರಾಶಿಯವರಿಗೆ ಈ ಒಂದು ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಲಾಭಸ್ಥಾನದಲ್ಲಿ ವ್ಯಯಾಧಿಪತಿ 16ನೇ ತಾರೀಕಿನ ನಂತರ ಮಿಥುನ ರಾಶಿಯಿಂದ ಕರ್ಕಾಟಕಕ್ಕೆ ರವಿಗ್ರಹ ಬರ್ತಾನೆ.
ರವಿಗ್ರಹ ಯಾರು? ಕನ್ಯಾ ರಾಶಿಗೆ ವ್ಯಯಾಧಿಪತಿ, ಲಾಸ್ ಮನೆಯ ಅಧಿಪತಿ. ವ್ಯಯಾಧಿಪತಿ ಲಾಭದಲ್ಲಿರ್ತಾನೆ ಅಂತಂದ್ರೆ ಲಾಭ ವ್ಯಯವಾಗ್ಬಿಡ್ತದೆ ಅಂತಂದ್ರೆ ಲಾಸ್. ಸೊ ನೀವೇನಾದರೂ ಕನ್ಯಾ ರಾಶಿಯವರಾಗಿದ್ದು ವ್ಯಾಪಾರ ಬಿಸ್ನೆಸ್ ಮಾಡ್ಕೊಂಡಿದ್ದವ್ರಂಥವ್ರಾದ್ರೆ 16ನೇ ತಾರೀಕಿನ ನಂತರ ಬಹಳ ಕೇರ್ಫುಲ್ ಆಗಿರ್ಬೇಕು ನೀವು. ಅಥವಾ ಇನ್ವೆಸ್ಟರ್ಸ್, ಕನ್ಯಾ ರಾಶಿಯವ್ರು ನಾವು ಇನ್ವೆಸ್ಟ್ ಮಾಡ್ತೀವ್ರಿ ಅಂತ ಎಲ್ಲೆಲ್ಲ ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಬಹಳ ಕೇರ್ಫುಲ್ ಆಗಿರ್ಬೇಕು. ಶೇರ್ ಮಾರ್ಕೆಟ್ ಬಹಳ ಕೇರ್ಫುಲ್ ಆಗಿರ್ಬೇಕು. ಕನ್ಯಾ ರಾಶಿಯವರು 16ನೇ ತಾರೀಕಿನ ನಂತರ ಶೇರ್ ಮಾರ್ಕೆಟಲ್ಲಿ ಲಾಸ್ ಮಾಡಿಕೊಳ್ಳುವ ಸಾಧ್ಯತೆ ಇರ್ತದೆ. ಸೊ ಅದ್ರ ಬಗ್ಗೆಯೂ ಬಹಳ ಕೇರ್ಫುಲ್ ಆಗಿರ್ಬೇಕು. ಸೊ ಈ ವ್ಯಾಪಾರ ಲಾಭಾಂಶಗಳು ಇದಕ್ಕೆ ಸಂಬಂಧಪಟ್ಟಂತೆ ವ್ಯಯಾಧಿಪತಿಯೇ ಲಾಭದಲ್ಲಿ ಕೂತ್ಕೊಳ್ಳೋದ್ರಿಂದ ನಿಮಗೆ ತುಂಬಾ ಏರುಪೇರು ಆಗ್ತಕ್ಕಂಥ ಸಾಧ್ಯತೆಗಳಿದಾವೆ. ಸೊ ಅಪ್ಸೈಡ್ ಡೌನ್ ಆಗ್ಬಿಡ್ಬೋದು. ತುಂಬಾ ಚೆನ್ನಾಗಿದ್ದು ಕೇವಲ ರವಿಯೊಬ್ಬನಿಂದಾಗಿ ಎಲ್ಲ ಉಲ್ಟಾ ಪಲ್ಟಾ ಆಗ್ಬಿಡ್ಬೋದು. ಸೊ ಆದ್ರಿಂದ ದಯವಿಟ್ಟು ಕೇರ್ಫುಲ್ ಆಗಿರಿ. ಈ ದುಡ್ಡಿನ ವಿಚಾರ, ಈಗ ನೀವು ಬಿಸ್ನೆಸ್ ಮೆನ್ ಆಗಿರಿ ಅಥವಾ ಸಾಮಾನ್ಯ ಮನುಷ್ಯನಾಗಿರಿ, ಕೆಲ್ಸಕ್ಕೆ ಹೋಗ್ತಾ ಬರ್ತಾ ಇರತಕ್ಕಂಥವ್ರಾಗಿರಿ, ಪ್ರತಿಯೊಬ್ಬರು ಹಣಕಾಸಿನ ಬಗ್ಗೆ ಯೋಚನೆ ಮಾಡೇ ಮಾಡ್ತಾರೆ. ದುಡ್ಡು ಬಹಳ ಇಂಪಾರ್ಟೆಂಟ್. ಸೊ ನಾವು ಅದಕ್ಕೋಸ್ಕರವಾಗಿಯೇ ನಾವು ಈ ಧನಲಕ್ಷ್ಮಿ ಹೋಮವನ್ನು ಮಾಡ್ತಾ ಇದ್ದೇವೆ. ಸೊ ಈ ತ್ರಿಶಕ್ತಿಗಳಲ್ಲಿ ಮೂರನೇ ಶಕ್ತಿ ಧನಲಕ್ಷ್ಮಿ ಹೋಮವನ್ನು ಮಾಡಿ ಎನರ್ಜೈಸ್ ಮಾಡ್ತಾ ಇದ್ದೇವೆ. ಸೊ ನಿಮಗೆ ಆ ಆರ್ಥಿಕ ಬಾಧೆ, ಸಾಲಗಳ ವಿಚಾರ, ಸಾಲ ಕೊಟ್ಟಿದ್ದು, ತಗೊಂಡಿದ್ದು, ಕೊಡಿಸಿದ್ದು, ಅಥವಾ ಯಾವುದೋ ಒಂದು ಲೋನ್ಗೆ ಅಪ್ಲೈ ಮಾಡ್ತಾ ಇದ್ದೀರಾ, ಮನೆ ಹೌಸಿಂಗ್ ಲೋನು, ಕಾರ್ ಲೋನು ಅಥವಾ ಬಿಸ್ನೆಸ್ ಲೋನ್ ಏನು ಪ್ರಯತ್ನ ಮಾಡ್ತಾ ಇದ್ದೀರಾ, ಇದ್ರ ಬಗ್ಗೆ ಎಲ್ಲ ಸ್ವಲ್ಪ ಅನುಕೂಲವಾಗಬೇಕು ನಿಮಗೆ ಅಂತ ಧನಲಕ್ಷ್ಮಿ ಹೋಮ. ಅಥವಾ ಮನೆಯಲ್ಲಿ ಆರ್ಥಿಕ ಪರಿಸ್ಥಿತಿ ಸುಧಾರಿಸಬೇಕು ಅಂಥೇಳಿ ಧನಲಕ್ಷ್ಮಿ ಹೋಮ, ಅದ್ರದ್ದು ವಿಶೇಷವಾದಂತಹ ಪದಾರ್ಥದೊಂದಿಗೆ ತ್ರಿಶಕ್ತಿ ಉಂಗುರ ಎಲ್ಲರಿಗೂ ಸಹ ಕೊಡ್ತಾ ಇದ್ವಿ. ಪ್ರತಿಯೊಬ್ಬರು ಕನ್ಯಾ ರಾಶಿಯವರು ದಯವಿಟ್ಟು ನಿಮ್ಮ ವಿವರಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ ಸಾಕು, ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ. ಈ ವಿಡಿಯೋ ಎಂಡ್ ತನಕ ನೋಡಿ, ನಿಮಗೆಲ್ಲ ಮಾಹಿತಿ ಸಿಗ್ತದೆ. ವಿಡಿಯೋ ಡಿಸ್ಕ್ರಿಪ್ಷನ್ ಕೂಡ ಚೆಕ್ ಮಾಡ್ಕೋಬಹುದು. ನಾಲ್ಕನೇ ಎಚ್ಚರಿಕೆ ಕನ್ಯಾ ರಾಶಿಯವರಿಗೆ ಈ ಒಂದು ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ ದೂರ ಪ್ರಯಾಣಾದಿಗಳ ಬಗ್ಗೆ ಎಚ್ಚರಿಕೆಯನ್ನ. ಯಾಕೆ ಅಂತಂದ್ರೆ 12ನೇ ತಾರೀಕು ಕುಜ ಹಾಗೂ ಗುರುವಿನ ಯುತಿ ಆಗ್ತದೆ. ಸಪ್ತಮಾಧಿಪತಿ ಹಾಗೂ ಅಷ್ಟಮಾಧಿಪತಿಯಾದಂತಹ ಕುಜನ ಯುತಿ ಆಗ್ತದೆ. ಸಪ್ತಮಾಧಿಪತಿ ಗುರು ಹಾಗೂ ಅಷ್ಟಮಾಧಿಪತಿ ಕುಜ. ಏನಾಗ್ತದೆ, ಪ್ರಯಾಣದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸಬೇಕಾಗ್ತದೆ. 12ನೇ ತಾರೀಕು ನಂತರ ಪ್ರಯಾಣಗಳಲ್ಲಿ ಎಚ್ಚರಿಕೆ, ಅದು ಯಾವ ತರ ಆಕ್ಸಿಡೆಂಟ್ಗಳಾಗದಂಗೆ ಯೋಚನೆ ಏನು ಬಹಳ ಎಚ್ಚರ ವಹಿಸಬೇಕಾಗ್ತದೆ. ನನ್ನ ಕೇಳಿದ್ರೆ 12ನೇ ತಾರೀಕು ನಂತರ ಅನಿವಾರ್ಯತೆ ಇಲ್ಲ ಅಂದ್ರೆ ವಾಹನ ಚಾಲನೆ ಮಾಡಲಿಕ್ಕೆ ಹೋಗಬಾರ್ದು, ಬಹಳ ಮುಖ್ಯವಾಗಿ. ಇನ್ನು ಕನ್ಯಾ ರಾಶಿಯ ಪುರುಷರು ಸ್ತ್ರೀ, ನಿಮ್ಮ ಹೆಂಡತಿ ಅಂದ್ರೆ ವಿವಾಹಿತ ಪುರುಷರು, ಕನ್ಯಾ ರಾಶಿಯ ವಿವಾಹಿತ ಪುರುಷರು ನಿಮ್ಮ ವೈಫ್ ಮನೆಯಲ್ಲಿ ಅಡುಗೆ ಮಾಡ್ತಾರಲ್ಲ, ಅವ್ರಿಗೂ ಸ್ವಲ್ಪ ಕೇರ್ಫುಲ್ ಆಗಿರ್ಲಿಕ್ಕೆ ಹೇಳ್ಬೇಕು. ಯಾಕೆಂದ್ರೆ ಸಪ್ತಮಾಧಿಪತಿಯೊಂದಿಗೆ ಕುಜನ ಯುತಿ, ಅದರಿಂದ ಯಾರ್ಯಾರೋ ಮೂರನೇ ವ್ಯಕ್ತಿಗಳು ಬಂದು ನಿಮ್ಮ ಹತ್ರ ಅಂದ್ರೆ ನಿಮ್ಮ ವೈಫ್ ಹತ್ರ ನಿಮ್ಮ ಬಗ್ಗೆ ಏನಾದ್ರು ಇಲ್ಲ ಸಲ್ಲದನ್ನ ಹೇಳ್ಕೊಡ್ತಕ್ಕಂಥದ್ದಿರಬಹುದು.
ನಿಮ್ಮ ವಿರುದ್ಧ ಅವ್ರನ್ನ ಎತ್ಕೊಟ್ಟತಕ್ಕಂಥದ್ದಿರಬಹುದು, ಅಥವಾ ಅವರು ಹೌಸ್ ವೈಫ್ ಅಂದಮೇಲೆ ಮನೇಲಿ ಅಡುಗೆ ಎಲ್ಲ ಮಾಡಬೇಕಲ್ಲ, ಸೊ ಅಡುಗೆ ಮಾಡಬೇಕಾದ್ರೆ ಬೆಂಕಿಯ ಮುಂದೆ ಬಹಳ ಜಾಗ್ರತೆಯಿಂದ ಇರಿ ಅನ್ನುವಂಥದ್ದಿರಬಹುದು. ಈ ಕರೆಂಟ್ ಶಾಕ್ಗಳು ಹೊಡೆಸ್ಕೊಳ್ತಕ್ಕಂಥದ್ದು, ಬೆಂಕಿ ಅವಗಳು ಸೊ ಇಂತಹ ವಿಚಾರದಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕು. ಸೊ ಆದ್ರಿಂದ ದಯವಿಟ್ಟು ಹೇಳ್ತಾನೆ, ಪ್ರತಿಯೊಬ್ಬ ಕನ್ಯಾ ರಾಶಿಯವರು ನೀವು ಪ್ರಯಾಣಾದಿಗಳಲ್ಲಿ ಎಚ್ಚರ ವಹಿಸಿ ಹಾಗೂ ಕಡ್ಡಾಯವಾಗಿ ನಿಮ್ಮ ಹೆಂಡತಿಗೆ ತಿಳಿಸಿ. ಸ್ವಲ್ಪ 12ನೇ ತಾರೀಕಿನ ನಂತರ ಈ ತಲೆ ತಿನ್ನೋರು, ಕಿವಿ ಕಚ್ಚೋರು ಹೇಳ್ತಾರಲ್ಲ, ಕಿವಿ ಏನೇನೋ ಬಂದ್ಬಿಟ್ಟು ಇಲ್ಲಿ ಸಲದೆಲ್ಲ ಹೇಳ್ಕೊಡೋರು, ಇವರ ಸಂಖ್ಯೆ ಜಾಸ್ತಿ ಆಗಲಿದೆಯಮ್ಮ ಹೇಳಿದಾರೆ ಗುರುಗಳು, ಸ್ವಲ್ಪ ಎಚ್ಚರಿಕೆಯಿಂದ ಇರ್ಬೇಕಂತೆ ಅಂತ. ಅದಕ್ಕೆ ಹೇಳುವಂಥದ್ದು ಈ ಒಳ್ಳೆಯ ಮನಸ್ಥಿತಿ ಇಬ್ಬರ ಮಧ್ಯದಲ್ಲಿದ್ದಾಗ ಈ ಸಮಸ್ಯೆ ಆಗ್ಲಿಕ್ಕಿಲ್ಲ. ಅದಕ್ಕೋಸ್ಕರವೇ ತ್ರೈಲೋಕ್ಯ ಮೋಹನಕರ ಗಣಪತಿಯ ಬಗ್ಗೆ ನಾನು ಹೇಳಿದ್ದು. ಈ ವಿಡಿಯೋ ಎಂಡಲ್ಲಿ ಅದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ತೇನೆ. ಐದನೇ ಎಚ್ಚರಿಕೆ ಕನ್ಯಾ ರಾಶಿಯವರಿಗೆ ಈ ಒಂದು ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಈ ವಿವಾಹಾದಿ ವಿಚಾರಗಳಲ್ಲಿ ನಾನು ಶುಭ ವಿಚಾರಗಳು ಹೇಳಿದ್ದೆ. 16ನೇ ತಾರೀಕಿನ ತನಕ 6ರಿಂದ 16 ಟೈಮ್ ಕೊಟ್ಟಿದ್ದೆ, ಚೆನ್ನಾಗಿದೆ ಇತ್ಯಾದಿಗಳು ಅಂತ. ಬಟ್ 16ರ ನಂತರ, 16ನೇ ತಾರೀಕು ನಂತರ ಸ್ವಲ್ಪ ಸಮಸ್ಯೆ ಇರುತ್ತೆ. ಏನಾಗ್ಬಿಡುತ್ತೆ ಅಂದ್ರೆ ನಿಮಗೆ ಬಹಳ ಇಲ್ಲಿ ಈ ಕುಜ ಹೋಗಿ ಗುರುವಿನ ಯುತಿ ಆಗ್ತಕ್ಕಂಥದ್ದು, ಈ ಫಿಕ್ಸ್ ಆಗಿರತಕ್ಕಂಥ ಮದುವೆಗಳನ್ನು ಸಹ ಮುರಿದಾಕ್ಸುವಂತಹ ಪ್ರಯತ್ನ, ಸ್ವಲ್ಪ ಜಗಳ ಮನಸ್ತಾಪಗಳು ಮಾಡಿಸ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರ್ತವೆ. ಸೊ ಆದ್ರಿಂದ ವಿವಾಹಾದಿ ವಿಚಾರಗಳು ನಾನು ಈ ಶುಭ ವಿಚಾರ ವಿಡಿಯೋ ಹೇಳ್ದಂಗೆ 6ರಿಂದ 16 ಒಳಗಡೆ ಮಾತಾಡ್ಕೊಳ್ತಕ್ಕಂಥದ್ದು. 16 ಕಳೆದ ಮೇಲೆ ಸಾಮಾನ್ಯವಾಗಿ ಆಷಾಢ ಇತ್ಯಾದಿ ಮತ್ತೊಂದು ಕಾರಣಗಳಿಂದ ಯಾರೂ ಸಹ ವಿವಾಹದ ವಿಚಾರಗಳು ಮಾತಾಡ್ಲಿಕ್ಕೆ ಹೋಗಲ್ಲ. ಆದರೂ ಸಹ ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೇನೆ, ಬಹಳಷ್ಟು ಅದನ್ನ ಹಾಳು ಮಾಡ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಕಂಡು ಬರ್ತಾ ಇದೆ. ಅಂದ್ರೆ ಬೇರೆಯವರು ಬಂದು ಬೇರೆಯವರ ಇಂಟರ್ಫಿಯರೆನ್ಸ್ ಅದನ್ನ ಹಾಳು ಮಾಡ್ಲಿಕ್ಕೆ, ಮುರಿದು ಹಾಕ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಮದುವೆ ಮುರಿದು ಹಾಕ್ಲಿಕ್ಕೆಲ್ಲ. ಇದ್ರ ಬಗ್ಗೆ ಎಚ್ಚರಿಕೆ ವಹಿಸಿ. ಇದ್ರ ಜೊತೆಗೆ ಪಾರ್ಟ್ನರ್ಶಿಪ್ ವ್ಯವಹಾರ ಮಾಡ್ತಕ್ಕಂಥವ್ರು, ನೀವು ಒಂದು 50% ಮತ್ತೊಬ್ಬರು ಒಂದು 50% ಅಥವಾ ಒಂದು 4 ಜನ ಸೇರ್ಬಿಟ್ಟು ಪಾರ್ಟ್ನರ್ಶಿಪ್ಪಲ್ಲಿ ವ್ಯವಹಾರ ಮಾಡ್ತಾ ಇದ್ರೆ, ನೀವು ಕನ್ಯಾ ರಾಶಿಯವರು ಅಂತ ಆದ್ರೆ ನಿಮ್ಮ ಹಾಗೂ ನಿಮ್ಮ ಪಾರ್ಟ್ನರ್, ಬಿಸ್ನೆಸ್ ಪಾರ್ಟ್ನರ್ಗಳ ನಡುವೆ ಒಂದಿಷ್ಟು ಜಗಳಗಳಾಗ್ತಕ್ಕಂಥ ಸಾಧ್ಯತೆಗಳು ತೀರಾ ಜಾಸ್ತಿ ಕಂಡು ಬರ್ತಾ ಇದೆ. ಯಾಕೆ ಅಂತಂದ್ರೆ ನೀವು ಪ್ರಾಫಿಟ್ ಅಂತೀರಾ, ಅವ್ರು ಲಾಸ್ ಅಂತಾರೆ, ನೀವು ಲಾಸ್ ಅಂತೀರಾ, ಅವ್ರು ಪ್ರಾಫಿಟ್ ಅಂತಾರೆ. ಸೊ ಒಬ್ರಿಗೊಬ್ರಿಗೆ ಮ್ಯಾಚ್ ಆಗಲ್ಲ. ಹಾಗೂ ಸತ್ಯ ಎರಡೂ ಕಡೆ ಇದೆ ಅಂತ ಅನ್ಸುತ್ತೆ. ಈ ಕೇಳಿಸೋಂಥವ್ರಿಗೆ ನೀವು ಲಾಸು ಅಂತಂದ್ರೆ ಹೌದು ಲಾಸ್ ಅಂತ ತೋರಿಸ್ತೀರಾ, ಅವ್ರು ಪ್ರಾಫಿಟ್ ಅಂದ್ರೆ ಹೌದು ಪ್ರಾಫಿಟ್ ಅಂತ ತೋರಿಸ್ತಾರೆ. ಒಂಥರ ವಿಚಿತ್ರವಾದ ಪರಿಸ್ಥಿತಿ. ಯಾಕೆಂದ್ರೆ ಈ ವ್ಯಯಾಧಿಪತಿಯ ಸಂಚಾರವೂ ವಿಚಿತ್ರವಾಗಿದೆ, ಆಯ್ತಲ್ವಾ? ಸೊ ಇಲ್ಲೇನಾಗುತ್ತೆ, ಬಿಸ್ನೆಸ್ ಪಾರ್ಟ್ನರ್ಸ್ಗಳ ಮಧ್ಯೆ ಹಾಗೂ ಸ್ನೇಹಿತರ ಮಧ್ಯೆ ಒಳ್ಳೆ ಫ್ರೆಂಡ್ಸು, ತುಂಬಾ ಚೆನ್ನಾಗಿ ಫ್ರೆಂಡ್ಶಿಪ್, ಬಹಳ ಕಾಲದಿಂದ ಫ್ರೆಂಡ್ಸ್ ಆಗಿರ್ತೀರಾ, ಯಾವುದೋ ಒಂದು ಆ ಫ್ರೆಂಡ್ಶಿಪ್ನ ಮಧ್ಯದಲ್ಲಿ ಹೆಂಗಿದ್ರು ಫ್ರೆಂಡೇ ಅಲ್ವಾ ಅಂತ ಒಂದು ವ್ಯವಹಾರ ಮಾಡ್ಲಿಕ್ಕೆ ಹೋಗಿ ಅದನ್ನ ಕೆಡಿಸ್ಕೊಳ್ತಕ್ಕಂಥದ್ದು, ಇದೆಲ್ಲ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಅಥವಾ ಆಲ್ರೆಡಿ ಬಿಸ್ನೆಸ್ ಪಾರ್ಟ್ನರ್ಸ್ ಆದ್ರೆ ಮತ್ತೆ ಜಗಳ ಮನಸ್ತಾಪಗಳಾಗ್ತಕ್ಕಂಥದ್ದು, ಇದೆಲ್ಲ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಈ ವಿವಾಹದ ವಿಚಾರಗಳಲ್ಲೂ ಬಂತದ್ದು. ಸೊ ಆದ್ರಿಂದ ಈ ಎಲ್ಲ ವಿಚಾರಗಳಲ್ಲಿ ದಯವಿಟ್ಟು ನೀವು ಎಚ್ಚರಿಕೆಯನ್ನು ವಹಿಸಬೇಕು. ಇಲ್ಲಿಯೂ ಸಹ ನಿಮಗೆ ಕಾಪಾಡ್ತಕ್ಕಂತಹ ವಿಶೇಷವಾದಂತಹ ದೇವತಾರಾಧನೆಗಳನ್ನ ಈಗ ನಾನು ಮುಂದೆ ಹೇಳ್ತೇನೆ. ವಿಶೇಷ ಪರಿಹಾರ ಏನಪ್ಪಾ ಅಂದ್ರೆ, ವೀಕ್ಷಕರೇ, ವಿಶೇಷವಾದಂತಹ ಪರಿಹಾರ, ಈ ಪರಿಹಾರ ಜೂನ್ 22ನೇ ತಾರೀಕು ಮಾಡ್ತಾ ಇದ್ದೇವೆ ನಿಮ್ಮೆಲ್ಲರ ಸಮಸ್ಯೆಗಳ ಪರಿಹಾರಕ್ಕೋಸ್ಕರವಾಗಿ. ಏನು ವಿಶೇಷವಾದಂಥದ್ದು ಅಂದ್ರೆ, ಜ್ಯೇಷ್ಠ ಮಾಸದ ಹುಣ್ಣಿಮೆ ಅವತ್ತಿನ ದಿವಸ ಶನಿವಾರ, ಜ್ಯೇಷ್ಠ ಪೌರ್ಣಿಮಾ ಅವತ್ತಿನ ದಿವಸ ನಮ್ಮ ಯಾಗಶಾಲೆಯಲ್ಲಿ ನಾವು ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡ್ತಾ ಇದ್ದೇವೆ. ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಈ ಹೋದ ವರ್ಷವೂ ಸಹ ಅದನ್ನು ಮಾಡಿದ್ವಿ. ಬಹಳಷ್ಟು ಒಳ್ಳೆಯ ರೆಸ್ಪಾನ್ಸ್, ಬಹಳಷ್ಟು ಜನಕ್ಕೆ ಒಳ್ಳೇದಾಗಿದೆ. ಆ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡಿ ಈ ತ್ರಿಶಕ್ತಿ ಉಂಗುರವನ್ನ ನಿಮಗೆಲ್ಲರಿಗೂ ಸಹ ಕಳಿಸ್ಕೊಡ್ತಾ ಇದ್ದೇವೆ, ಪ್ರತಿಯೊಬ್ಬರಿಗೂ ಸಹ. ಇದರಲ್ಲಿ ಮೂರು ವಿಶೇಷವಾದಂತಹ ದ್ರವ್ಯಗಳಿದೆ. ಒಂದು ಶಂಖು, ಒಂದು ಪಾದರಸ ಸಾಸಿವೆ ಕಾಳಿನಷ್ಟು, ಹಾಗೂ ಒಂದು ರುದ್ರಾಕ್ಷಿ, ಮಿನಿಯೇಚರ್ ಸಿಕ್ಕ ರುದ್ರಾಕ್ಷಿ. ಈ ವಿಶೇಷವಾದಂತಹ ಮೂರು ದ್ರವ್ಯಗಳನ್ನ ಮೂರು ವಿಶೇಷವಾದಂತಹ ಹೋಮಗಳಲ್ಲಿ ಎನರ್ಜೈಸ್ ಮಾಡಿ ನಿಮಗೆ ಕೊಡ್ತಾ ಇರ್ತಕ್ಕಂಥದ್ದು. ಅದರಲ್ಲಿ ಮೊದಲನೇದೇ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ. ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಯಾವುದೇ ವಶೀಕರಣ ಅಂತಲ್ಲ, ಬಟ್ ಆಕರ್ಷಣೆ. ಎಲ್ಲರೂ ಸಹ ನಿಮ್ಮತ್ತ ಆಕರ್ಷಿತರಾಗಬೇಕು, ನಿಮ್ಮ ಹತ್ರ ಜಗಳ ಮನಸ್ತಾಪ ಮಾಡಬಾರದು ಅನ್ಸುತ್ತಲ್ಲ. ಇವಾಗ ನೀವು ಕೆಲ್ಸಕ್ಕೆ ಹೋಗ್ತೀರಾ, ಸರ್ ಎಲ್ಲರೂ ನನ್ನ ಹತ್ರ ಜಗಳ ಮಾಡಬಾರ್ದು ಸರ್, ಎಲ್ಲರೂ ನನ್ನ ಹತ್ರ ಪ್ರಶಾಂತವಾಗಿ ಚೆನ್ನಾಗಿ ಮಾತಾಡಬೇಕು, ಯಾರು ನಮ್ಮನ್ನು ತಪ್ಪು ತಿಳ್ಕೊಳ್ಬಾರ್ದು, ಆದಷ್ಟು ಹೆಚ್ಚು ನನ್ನ ಜನಾಕರ್ಷಣೆ, ನನ್ನನ್ನು ಮಾತಾಡೋಕ್ಕೋಸ್ಕರ ನನ್ನನ್ನು ಮಾತಾಡ್ಸೋಕ್ಕೋಸ್ಕರ ಎಲ್ಲರೂ ಕಾಯ್ತಾ ಇರ್ಬೇಕು, ಆ ಥರ ಎಲ್ಲರಿಗೂ ಆಗ್ಬೇಕು ಅಂತಿರುತ್ತೆ. ಯಾಕೆ ನಿಮ್ಮಲ್ಲ ಆ ಜನಾಕರ್ಷಣಾ ಶಕ್ತಿ ನಿಮ್ಮ ಮುಖದಲ್ಲಿ ಬರಬೇಕು. ಅದಕ್ಕೋಸ್ಕರವಾಗಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಮಾಡಿ ಅದರ ಭಸ್ಮ ಹಣೆಯಲ್ಲಿದ್ದು ಆ ಉಂಗುರ ನಿಮ್ಮ ಕೈಯಲ್ಲಿದ್ದಾಗ ಆಗತ್ತೆ ಕೆಲಸ. ಆದ್ರಿಂದ ಎಲ್ಲರೂ ಆ ತುಂಬಾ ಚೆನ್ನಾಗಿ ನಿಮಗೆ ಜನಾಕರ್ಷಣೆ ಚೆನ್ನಾಗಾಗುತ್ತೆ. ಜನಾಕರ್ಷಣೆ ಆದಾಗ ಬಿಸ್ನೆಸ್ ಮಾಡೋರಿಗೆ ವ್ಯಾಪಾರ ಅಭಿವೃದ್ಧಿ ಆಗುತ್ತೆ, ನಿಮ್ಮ ಹತ್ರ ವ್ಯಾಪಾರ ಮಾಡ್ತಾರೆ ನಿಮಗೆ ಲಾಭ, ಉದ್ಯೋಗ ಮಾಡ್ತಾ ಇರ್ತಕ್ಕಂಥವ್ರಿಗೆ ನೆಮ್ಮದಿ. ಬಾಸ್ ಕೂಡ ಜನಾಕರ್ಷಣೆಯ ಲಿಸ್ಟಲ್ಲಿ ಬಂದ್ಬಿಟ್ರೆ ಪ್ರಮೋಷನ್ನು, ಸ್ಯಾಲ್ರಿ ಹೈಕು ಏನ್ ಬೇಕಾದ್ರೂ ಕೆಲಸ ಮಾಡ್ಕೋಬಹುದು. ಜಗಳ ಮನಸ್ತಾಪಗಳಿರಲ್ಲ, ಯಾರು ನಿಮ್ಮ ಕುತಂತ್ರ ಮಾಡಲ್ಲ ನಿಮ್ಮ ವಿರುದ್ಧ ಅಂತ. ಸೊ ಎಲ್ಲರಿಗೂ ಎಲ್ಲ ಕಡೆ ಬೇಕಾಗ್ತದೆ. ಗಂಡ ಹೆಂಡತಿ ಮಧ್ಯೆ ಜನಾಕರ್ಷಣೆ ಇದ್ರೆ ಅವರಿಬ್ಬರು ಸುಖ ದಾಂಪತ್ಯ ಚೆನ್ನಾಗಿರುತ್ತೆ. ಅಣ್ಣ ತಮ್ಮಂದಿರ ಮಧ್ಯೆ ಇದ್ದಾಗ ಅವರಿಬ್ಬರು ಚೆನ್ನಾಗಿರ್ತಾರೆ. ಸೊ ಕೌಟುಂಬ ಸೌಖ್ಯ ಬೇಕು, ಅಥವಾ ಉದ್ಯೋಗ ನೆಮ್ಮದಿ ಬೇಕು, ವ್ಯಾಪಾರ ಏನೇ ಬೇಕಾದ್ರೂ ಅವಶ್ಯಕತೆ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ. ನೆಕ್ಸ್ಟ್ ಎರಡನೇ ಪ್ರಮುಖವಾದಂತಹ ಪ್ರಸಾದ ಇದರಲ್ಲಿರ್ತಕ್ಕಂಥದ್ದು, ಅಭಿಮಂತ್ರಣೆ ಆಗತಕ್ಕಂಥದ್ದು ಯಾವುದಪ್ಪ ಅಂತಂದ್ರೆ ಹೋಮ. ಅದು ಕಾರ್ತವೀರ್ಯಾರ್ಜುನ ಹೋಮ. ಕಾರ್ತವೀರ್ಯಾರ್ಜುನೋ ನಾಮ ರಾಜ ಬಾಹು ಸಹಸ್ರವಾನ್ ತಸ್ಯ ಸ್ಮರಣ ಮಾತ್ರೇನ ಹೃತಂ ನಷ್ಟಂಚ ಲಭ್ಯತೆ. ನೀವೆಲ್ಲರೂ ಹೋದಾಗ ಕಳ್ಕೊಂಬಿಟ್ರೆ ತುಂಬಾ ಪ್ರಮುಖವಾದಂತಹ ಡಾಕ್ಯುಮೆಂಟ್ ಕಳೆದೋಗಿದೆ ಸರ್, ಇವತ್ತು ಅದಿದ್ರೆ ನನ್ನ ಯಾರು ಅಲ್ಲಾಡ್ಸಕ್ ಆಗ್ತಿರ್ಲಿಲ್ಲ, ಯಾರು ಪ್ರಶ್ನೆ ಮಾಡಕ್ ಆಗ್ತಿರಲ್ಲ, ತುಂಬಾ ಇಂಪಾರ್ಟೆಂಟ್ ಆಗಿರತಕ್ಕಂಥ ಉಂಗುರ ಕಳೆದೋಯ್ತು, ಚೈನ್ ಕಳೆದೋಯ್ತು, ಮತ್ತೊಂದು ಕಳೆದೋಯ್ತು, ಇನ್ನೊಂದು ಕಳೆದೋಯ್ತು, ನೆಕ್ಲೆಸ್ ಕಳೆದೋಯ್ತು, ದುಡ್ಡು ಕಳೆದೋಯ್ತು, ಮೊಬೈಲ್ ಕಳೆದೋಯ್ತು, ಏನೋ ಒಂದು ಕಳೆದೋಯ್ತು. ಈ ಕಳ್ಕೊಂಡಿದ್ದನ್ನ ಪುನಃ ವಾಪಸ್ ಮರಳಿ ಪಡ್ಕೊಳ್ಳೋಕೆ ಅನುಕೂಲ ಮಾಡಿಕೊಡ್ತಕ್ಕಂಥದ್ದೇ ಕಾರ್ತವೀರ್ಯಾರ್ಜುನ.
ಹೃತಂ, ನಿಮ್ಮ ಹತ್ರ ಯಾರು ಕದ್ಕೊಂಡು ಹೋಗಿದ್ದಿರಬಹುದು. ನಷ್ಟಂ, ನೀವೇ ಹಾಳು ಮಾಡ್ಕೊಂಡಿದ್ದಿರಬಹುದು, ನೀವೇ ಕಳ್ಕೊಂಡೆಲ್ಲ ಬಿಟ್ಟು ಮರ್ತೋಗಿದ್ದಿರಬಹುದು. ಅದು ಬೇಕಾದ್ರೆ ವ್ಯಕ್ತಿ ಇರಬಹುದು, ನಿಮ್ಮ ಹತ್ರ ನಿಮ್ಮನ್ನು ಬಿಟ್ಟು ಹೋಗಿರತಕ್ಕಂಥ ವ್ಯಕ್ತಿ ಇರಬಹುದು, ವಸ್ತು ಇರಬಹುದು ಕಳ್ಕೊಂಡಿದ್ದು ಅಥವಾ ಕದ್ಕೊಂಡು ಹೋಗಿದ್ದು, ಅಧಿಕಾರ ಇರಬಹುದು, ನೀವು ಕಳ್ಕೊಂಡ ಅಧಿಕಾರ ಇರಬಹುದು, ನೀವು ಕಳ್ಕೊಂಡ ಸನ್ನಿವೇಶಗಳಿರ್ಬಹುದು, ಕಳ್ಕೊಂಡ ಉದ್ಯೋಗ ಇರಬಹುದು. ಮತ್ತೆ ಅಲ್ಲೇ ವಾಪಸ್ ಜಾಬ್ ಸಿಕ್ಕರೆ ಸಾಕು ಗುರುಳೇ ಅನ್ನೋಂಗಿರುತ್ತೆ. ಆ ಕಳ್ಕೊಂಡಿದ್ದನ್ನ ಪುನಃ ಮರಳಿ ಪಡ್ಕೊಳ್ಳುವಂಗ್ ಮಾಡೋದೇ ಕಾರ್ತವೀರ್ಯಾರ್ಜುನ ಆ ಹೋಮವನ್ನು ಮಾಡ್ತಾ ಇದ್ದೇವೆ, ಕಾರ್ತವೀರ್ಯಾರ್ಜುನ ಹೋಮವನ್ನು ಮಾಡ್ತಾ ಇದ್ದೇವೆ. ಅದರಲ್ಲಿ ಈ ತ್ರಿಶಕ್ತಿ ಉಂಗುರಗಳಲ್ಲಿ ಅದು ಒಂದು ವಿಶೇಷವಾದ ಶಕ್ತಿ. ಮೂರನೇ ಪ್ರಮುಖವಾದಂತಹದ್ದೇನಪ್ಪಾ ಅಂದ್ರೆ ನಿಮ್ಮ ಆರ್ಥಿಕ ಬಾಧೆಗಳ ಪರಿಹಾರಕ್ಕೋಸ್ಕರ ಧನಲಕ್ಷ್ಮೀ ಹೋಮವನ್ನು ಮಾಡ್ತಾ ಇದ್ದೇವೆ. ಸಾಲಗಳ ವಿಚಾರ ಇರಬಹುದು, ದುಡಿಮೆಯ ವಿಚಾರ ಇರಬಹುದು, ನಿಮ್ಮ ಆದಾಯದ ವಿಚಾರ ಇರಬಹುದು, ಮನೆಯಲ್ಲಿ ಹಣದ ಸಂರಕ್ಷಣೆಯ ವಿಚಾರ ಇರಬಹುದು. ದುಡ್ಡೇ ನಿಲ್ಲಲ್ಲ ಗುರುಗಳೇ, ದುಡ್ಡೇ ಬರಲ್ಲ ಗುರುಗಳೇ, ವ್ಯಾಪಾರನೇ ಆಗ್ತಾ ಇಲ್ಲ ಗುರುಗಳೇ, ಸ್ಯಾಲ್ರಿನೇ ಬರ್ತಾ ಇಲ್ಲ ಗುರುಗಳೇ, ದುಡ್ಡೇ ನಿಲ್ತಾ ಇಲ್ಲ ಗುರುಗಳೇ, ಎಂತ ಮಾಡ್ಲಿಕ್ಕೆ ದುಡ್ಡು ಸಾಲೋದಿಲ್ಲ ಗುರುಗಳೇ, ದುಡ್ಡು ಬೇಕಾಗಿದೆ, ಲಕ್ಷ್ಮಿ ಬೇಕು, ಧನಲಕ್ಷ್ಮಿ ಬೇಕಲ್ಲ. ಆ ಧನಲಕ್ಷ್ಮಿ ಹೋಮವನ್ನು ಸಹ ಮಾಡಿ ಅದರಲ್ಲೂ ಈ ಒಂದು ತ್ರಿಶಕ್ತಿ ಉಂಗುರ ಎನರ್ಜೈಸ್ ಆಗುತ್ತೆ ನೋಡಿ. ಮೂರು ವಿಶೇಷವಾದ ದ್ರವ್ಯಗಳು, ರುದ್ರಾಕ್ಷಿ, ಶಂಖು ಹಾಗೂ ಪಾದರಸ. ಈ ಮೂರು ವಿಶೇಷ ದ್ರವ್ಯಗಳನ್ನ ಮೂರು ವಿಶೇಷವಾದ ಹೋಮಗಳಲ್ಲಿ ಎನರ್ಜೈಸ್ ಮಾಡತಕ್ಕಂಥದ್ದು. ಅಷ್ಟೇ ಅಲ್ಲ, ಇನ್ನೂ ಇದೆ. ಸಂತಾನ ಇಲ್ಲದವರಿಗೆ ಸಂತಾನವಾಗಬೇಕು, ಸಂತಾನ ಇರುವವರಿಗೆ ಸಂತಾನದ ವಿಚಾರದಲ್ಲಿ ಅನುಕೂಲವಾಗಬೇಕು ಅನ್ನುವ ದೃಷ್ಟಿಯಿಂದ ಸಂತಾನ ಗೋಪಾಲಕೃಷ್ಣ ಹೋಮ ಮಾಡ್ತಾ ಇದ್ದೇವೆ. ಸರ್ಪದೋಷಗಳಿದ್ರೆ ಪರಿಹಾರವಾಗಬೇಕು ಅಂತ ಆಶ್ಲೇಷ ಬಲಿಪೂಜೆ, ಸರ್ಪಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಗುರು ದೋಷ ಇದ್ರೆ ಪರಿಹಾರವಾಗಿ ಗುರುಬಲ ಪ್ರಾಪ್ತಿಯಾಗಬೇಕು ಅಂತ ಗುರುಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಸಾಡೆ ಸಾತಿ, ಪಂಚಮ ಶನಿ, ಅಷ್ಟಮ ಶನಿ, ಅರ್ಧಾಷ್ಟಮ ಶನಿ, ಯಾವುದೇ ಶನಿ ಪೀಡೆಗಳಿದ್ರೂ ಪರಿಹಾರವಾಗಬೇಕು ಅನ್ನುವ ಕಾರಣಕ್ಕೆ ಶನಿಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಮಹಾ ನವಗ್ರಹ ಶಾಂತಿ ಹೋಮಗಳನ್ನು ಮಾಡ್ತಾ ಇದ್ದೇವೆ. ಎಲ್ಲಾ ಹೋಮಗಳು ಸೇರಿ ಒಬ್ಬರಿಗೆ ಒಂದೇ ಸಂಕಲ್ಪ ಸೇವೆ, ಒಂದು ಸಂಕಲ್ಪ ಸೇವೆಗೆ ಇದು ಒಂದು ಉಂಗುರ ಎಲ್ಲ ಅಭಿಮಂತ್ರಣ ಮಾಡಿ ನಿಮಗೆ ಕಳಿಸ್ಕೊಡ್ತೇವೆ. ಸೊ ಅದರಿಂದ ತಡ ಮಾಡಬೇಡಿ, ದಯವಿಟ್ಟು ಬೇಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸ ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಲೈವ್ ಅಲ್ಲಿ ಅವತ್ತಿನ ದಿವಸ ಬೆಳಗ್ಗೆ ಲೈವ್ ಅಲ್ಲಿ ನಾನೇ ನಿಮ್ಮೆಲ್ಲರ ಹೆಸರು ಸಂಕಲ್ಪ ಮಾಡ್ತೇನೆ, ನಾನು ನಿಮಗೆ ಸಂಕಲ್ಪವನ್ನು ಹೇಳಿಕೊಡ್ತೇನೆ. 10:30 ಮೇಲೆ 10:30 ಮೇಲೆ ಎಲ್ಲಾ ಹೋಮಗಳನ್ನ ನೀವು ಲೈವ್ ನೋಡ್ತೀರಾ. ಪ್ರಸಾದ, ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ, ಅರಿಶಿನ ಪ್ರಸಾದ ಹಾಗೂ ವಿಶೇಷವಾದಂತಹ ಈ ಉಂಗುರ, ತ್ರಿಶಕ್ತಿ ಉಂಗುರ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಬರಲಿದೆ. ಇದನ್ನ ಹೇಗೆ ಧಾರಣೆ ಮಾಡ್ಕೊಳ್ಬೇಕು ಗುರುಗಳೇ ಅನ್ನುವಂತಹ ಪ್ರಶ್ನೆಯೂ ಇರ್ತದೆ. ಸೊ ನಿಮಗೆ ಈ ಮೂರು ಬೆರಳುಗಳಲ್ಲಿ, ಬಲಗೈ ಮೂರು ಬೆರಳುಗಳಲ್ಲಿ ಯಾವ ಬೆರಳಿಗೆ ಇದು ಅನುಕೂಲವಾಗಿ ಕರೆಕ್ಟಾಗಿ ಫಿಕ್ಸ್ ಆಗ್ತದೋ ಆ ಬೆರಳಲ್ಲಿ ಧಾರಣೆ ಮಾಡ್ಕೊಳ್ಳಿ, ಬೆಸ್ಟ್ ಕೆಲಸ.
ನಿಮಗೆ ಈ ಮಧ್ಯದ ಬೆರಳಲ್ಲಿ ಸೆಟ್ ಆದ್ರೆ ಅದು, ತೋರು ಬೆರಳಲ್ಲಿ ಸೆಟ್ ಆದ್ರೆ ಅದು ಪರವಾಗಿಲ್ಲ. ಯಾಕೆಂದ್ರೆ ಇದನ್ನ ಖಂಡಿತವಾಗಿ ದಯವಿಟ್ಟು ಇದನ್ನ ಹಾಕೊಳ್ಳಿ. ಪ್ರತಿಯೊಬ್ಬರು ಒಂದು 48 ಡೇಸ್ ಅಂತೂ ಮಿನಿಮಮ್ ಹಾಕೊಳ್ಳಿ. ಅದರ ನಂತರನೂ ಒಂದು 3 ತಿಂಗಳು 6 ತಿಂಗಳು ಕಂಟಿನ್ಯೂಸ್ ಆಗಿ ಹಾಕೊಂಡ್ರೆ ತುಂಬಾ ಒಳ್ಳೆಯದು. ಯಾಕೆಂದ್ರೆ ನಿಮಗೆ ಈ ಜನಾಕರ್ಷಣೆ, ಕಳ್ಕೊಂಡಿದ್ದನ್ನು ಪುನಃ ಪಡ್ಕೊಳ್ಳೋ ವಿಚಾರ, ಆರೋಗ್ಯದ ವಿಚಾರ ಎಲ್ಲ ರೀತಿಯಲ್ಲೂ ನಿಮಗೆ ಅನುಕೂಲವಾಗಬೇಕಿದು ಅಂತ. ದಯವಿಟ್ಟು ನಾನು ನಿಮಗೆ ಸಹಜ ಏನೋ ಹಾಕೊಡ್ತಾ ಏನೋ ನಿಮಗೆ ತಿಳಿಸ್ತಾ ಇರ್ತಕ್ಕಂಥದ್ದು, ದಯವಿಟ್ಟು ಧಾರಣೆ ಮಾಡ್ಕೊಳ್ಳಿ. ಆ ನಾಗಾರಾಧನೆ, ಅರಿಶಿನ ಪ್ರಸಾದ, ಎಲ್ಲ ಹೋಮಗಳ ಭಸ್ಮ ಹಣೆಯಲ್ಲಿರಲಿ, ಕೈಯಲ್ಲಿ ಉಂಗುರ ಇರಲಿ, ಖಂಡಿತ ಎಲ್ಲ ಸಮಸ್ಯೆಗಳು ಪರಿಹಾರವಾಗಲಿ ಅನ್ನತಕ್ಕಂಥದ್ದು. ಈ ಜುಲೈ ತಿಂಗಳಷ್ಟೇ ಅಲ್ಲ, ಮುಂದೆನೂ ನಿಮ್ಮ ಎಲ್ಲ ಸಮಸ್ಯೆಗಳು ಪರಿಹಾರವಾಗಲಿ ಅಂತ. ಸಂಕಲ್ಪ ಸೇವೆಗೆ ಬೇಗ ನಿಮ್ಮ ಹೆಸರುಗಳ ಸ್ಕ್ರೀನ್ ಇರ್ತಕ್ಕಂಥ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಒಳ್ಳೇದಾಗ್ಲಿ. ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಫೇಸ್ಬುಕ್ ಅಲ್ಲಿ ನೋಡ್ತಾ ಇದ್ದೀರಾ, ನಮ್ಮ ಪೇಜ್ನ ಫಾಲೋ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.